ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ಸೀರೆ ನೋಡಿ, ರಿಸೆಪ್ಷನ್ ಸೀರೆ ಇದ್ದಂಗಿದೆ, ಆದರೆ ಬೆಲೆ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಕಡಿಮೆ ಬೆಲೆ ಸೀರೆಗಳನ್ನೇ ತೋರಿಸ್ತಾ ಹೋಗ್ತೀವಿ, ಆದರೆ ತುಂಬ ಗ್ರ್ಯಾಂಡಾಗಿರುತ್ತೆ ನೋಡೋದಕ್ಕೆ. ರಿಸೆಪ್ಷನ್ ಸೀರೆಗಳು ಇದ್ದಂಗಿರುತ್ತೆ, ಪಾರ್ಟಿವೇರ್ ಸೀರೆಗಳು ಇದ್ದಂಗಿರುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಈ ಶಾಪಲ್ಲಿ ಸಿಗುವಂಥ ಎಲ್ಲ ಸ್ಯಾರಿಗಳು ತುಂಬ ಚೆನ್ನಾಗಿರುತ್ತೆ. ಪ್ರೈಸ್ ಕೂಡ ಅಫೋರ್ಡಬಲ್ ಅಂತ ಕಸ್ಟಮರೇ ಹೇಳ್ತಾರೆ, ನಾನು ಹೇಳಲ್ಲ, ಕಸ್ಟಮರೇ ಹೇಳ್ತಾ ಇರ್ತಾರೆ. ನಾವು ಪ್ರತಿ ಸಲ ಹೋದಾಗಲೂ ಕಸ್ಟಮರ್ ಫೀಡ್ಬ್ಯಾಕ್ ತೊಗೊಂಡೇ ಬರ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬೆಲೆಯ ಕಂಚಿ ಸೀರೆಗಳನ್ನ ನೋಡೋಣ. 1800 ರೂಪಾಯಿಂದ 3160 ರೂಪಾಯಿ ಒಳಗಡೆ ಈ ಸೀರೆಗಳೆಲ್ಲ ಸಿಗ್ತಾ ಇದೆ. ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿದೆ. ದಸರಾಗೆ, ದೀಪಾವಳಿಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ಶಾಪ್ ನೇಮ್ ಬಂದು Jaishankar Designer, Hanumanthanagar, MARUTHI CIRCLE. ಈ ಶಾಪಲ್ಲಂತೂ ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಸೀರೆಗಳು ಸಿಗ್ತದೆ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬೆಲೆಯ ಕಂಚಿ ಸೀರೆಗಳನ್ನೇ ನೋಡ್ತಾ ಹೋಗೋಣ. ಪ್ರತಿಯೊಂದು ಸೀರೆಗೂ ಪ್ರೈಸ್ ಕೂಡ ಹೇಳ್ತಾ ಹೋಗ್ತಾರೆ, ಅದರಿಂದ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಮೆಂಟಲ್ಲಿ ಹಾಕ್ತೀರಾ ಪ್ರೈಸ್ ಎಷ್ಟು ಅಂತ, ನೀವು ಸ್ಕಿಪ್ ಮಾಡಿದ್ರೆ ನಿಮಗೆ ಪ್ರೈಸು ಗೊತ್ತಾಗೋದಿಲ್ಲ, ಅದರಿಂದ ಕಂಪ್ಲೀಟ್ ವಿಡಿಯೋನ ನೋಡಿ.
ಮೇಡಮ್ ಇದು ನೋಡಿ ಮೇಡಮ್, ಬ್ರೊಕೇಡ್ ಟಿಶ್ಯೂ ಡಿಸೈನ್ಸ್ ಬರುತ್ತೆ. ಎಷ್ಟು ಗ್ರ್ಯಾಂಡ್ ಆಗಿ ಎಷ್ಟು ಚೆನ್ನಾಗಿದೆ.
ತುಂಬಾನೇ ಗ್ರ್ಯಾಂಡ್ ಇದೆ ಅಲ್ಲ?
ಹೌದು ಮೇಡಮ್, ರಿಸೆಪ್ಷನ್ ಉಟ್ಕೊಂಡು ಹೋಗ್ಬೋದು ಮೇಡಮ್, ಅಷ್ಟು ಚೆನ್ನಾಗಿದೆ ಮಾತ್ರ ಮೇಡಮ್.
ಸೂಪರ್ ಆಗಿದೆ ನೋಡಿ ಇದಂತೂ. ಇಷ್ಟೊತ್ತು ಬರೀ ಕಂಚಿ ಟೈಪ್ ಎಲ್ಲ ನೋಡಿದ್ವಿ, ಇವಾಗ ಬ್ರೊಕೆಟ್ ಸ್ಟೈಲ್ ತೋರಿಸ್ತಾ ಇದ್ದಾರೆ.
ಹೌದು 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 ಮೇಡಮ್, ಬ್ರೊಕೇಡ್ ಸ್ಟೈಲ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ ಇದು.
ಇನ್ನು ಕಲರ್ಸ್ ಸಿಗುತ್ತೆ ಮೇಡಮ್. ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್. ಇದೆಲ್ಲ 3168 ಅಷ್ಟೇ ಮೇಡಮ್, ಅಷ್ಟೇ ಮೇಡಮ್.
3168, ಸೂಪರ್ ಕಾಂಬಿನೇಷನ್.
ತುಂಬಾನೇ ಚೆನ್ನಾಗಿದೆ, ಕಲರ್ಸ್ ಸಿಗುತ್ತೆ ಮೇಡಮ್.
ಎಷ್ಟು ಕಲರ್ ಸಿಗ್ಬೋದು ಇದರಲ್ಲಿ?
ಮೇಡಮ್ ಒಂದ್ 6 ಕಲರ್ ಸಿಗುತ್ತೆ ಮೇಡಮ್.
ಸ್ಯಾರಿ ಪೂರ್ತಿ ಇದೇ ತರ ಇದೆ ಜರಿ.
ಹೌದೌದು. ಡಿಸೈನ್ ನೋಡಿ ಮೇಡಮ್, ಬಾಡಿ ಡಿಸೈನ್ ನೋಡಿ, ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ. ಬಾರ್ಡರ್ ಡಿಸೈನ್ ಅಷ್ಟೇ ಚೆನ್ನಾಗಿ ಕೊಟ್ಟಿದ್ದಾರೆ madam. Contrast blouse off white ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್, ತುಂಬಾನೇ ಚೆನ್ನಾಗಿದೆ ಮೇಡಮ್.
off white ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ಇನ್ನೊಂದು ಕಲರ್ ಓಪನ್ ಮಾಡ್ತೀರಾ?
ಇದ್ರಲ್ಲ ಮೇಡಮ್, ಇದೆ ರೆಡ್ ಕಲರ್ ಮಾಡ್ತೀನಿ ನೋಡಿ ಮೇಡಮ್, ಗ್ರ್ಯಾಂಡ್ ಆಗಿದೆ ಮೇಡಮ್.
ರೆಡ್ ಮಾಡಿ, ಚೆನ್ನಾಗಿದೆ. ರೆಡ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಅದಕ್ಕಿಂತ ಗ್ರ್ಯಾಂಡ್ ಇದೆ ರೆಡ್. ಸೊ ಕಡಿಮೆ ಪ್ರೈಸ್ ಬೇಕು ಅಂದ್ರೆ ಕಂಚಿ ಇಮಿಟೇಷನ್ ತಗೊಳ್ಬೋದು. ಸ್ವಲ್ಪ ಪ್ರೈಸ್ ರೇಂಜ್ ಜಾಸ್ತಿ ಇರ್ಲಿ, 3000 ಇರ್ಲಿ ಅಂದ್ರೆ ಇದನ್ನ ತಗೊಳ್ಬೋದು.
ಹೌದು ಮೇಡಮ್, ಇದು ತಗೊಂಡ್ರೆ ಇನ್ನೂ ಗ್ರ್ಯಾಂಡ್ ಆಗಿ ಇನ್ನೂ ಚೆನ್ನಾಗಿರುತ್ತೆ.
ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ಸ್. ಇದ್ರಲ್ಲಿ 3-4 ಕಲರ್ ಸಿಗುತ್ತಲ್ಲ, 5-6 ಸಿಗುತ್ತಾ?
ಸಿಗುತ್ತೆ ಸಿಗುತ್ತೆ, ಹಾರ್ ಸಿಗುತ್ತೆ ಮೇಡಮ್, ಸಿಗುತ್ತೆ ಸಿಗುತ್ತೆ.
6 ಸಿಗುತ್ತಾ? ನೋಡಿ ಎಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿ ಹೌದು ಮೇಡಮ್, ಹೌದೌದು.
ಸೊ ಗಿಫ್ಟ್ ಕೊಡೋದಿಕ್ ಕೂಡ ಚೆನ್ನಾಗಿರುತ್ತೆ ಇದು ಮದ್ವೆಗಳಿಗೆಲ್ಲ.
ಗಿಫ್ಟ್.
ಸೂಪರ್ ಆಗಿದೆ ನೋಡಿ ಇದೆಲ್ಲ.
ಮೇಡಮ್ ಈ ಡಿಸೈನ್
ಹಾಕ್ಬಿಡಿ ಅದ್ರ ಮೇಲೆ ಕಲರ್ಸ್ ಇನ್ಯಾವ್ದಿದೆ ನೋಡಿ.
ನೋಡಿ ಮೇಡಮ್, ಅವಾಗ್ಲೇ ಒಂದ್ ಕಲರ್ ತೋರಿಸ್ದೆ, ಇನ್ನ ಒಂದ್ 6 ಕಲರ್ ಸಿಗುತ್ತೆ ಮೇಡಮ್.
ತೋರಿಸಿದೀರಾ? ಹಾ, 6 ಕಲರ್ ಸಿಗುತ್ತೆ. ಓಕೆ,
ವಿಡಿಯೋದಲ್ಲಿ ಎಲ್ಲ ತೋರ್ಸಕ್ಕಾಗಲ್ಲ, ಒಂದೊಂದ್ ತೋರಿಸ್ತೀನಿ ಮೇಡಮ್. ತುಂಬಾನೇ ಕಲೆಕ್ಷನ್ಸ್ ಇದೆ.
ಎತ್ಕೋ ಇವಾಗ ಹಿಂಗೆ. ಹಾ, ಸೊ ಇದ್ರಲ್ಲಿ 3-4 ಕಲರ್ ಸಿಗುತ್ತಲ್ಲ, ಸೂಪರ್ ಆಯ್ತು.
ಹೌದು ಮೇಡಮ್, ವಿಡಿಯೋದಲ್ಲಿ 3 ಕಲರ್ ತೋರಿಸ್ತಾ ಇದ್ದೀನಿ, ಇನ್ನ ಕಲರ್ ಸಿಗುತ್ತೆ ಮೇಡಮ್.
ಸೊ ಇದ್ರಲ್ಲಿ ಬೇರೆ ಪ್ಯಾಟರ್ನ್ ಕೂಡ ಬರುತ್ತಾ?
ಸಿಗುತ್ತೆ ಸಿಗುತ್ತೆ.
ಇನ್ನೊಂದು ಪ್ಯಾಟರ್ನ್ ತೋರಿಸಿ ಇವಾಗ.
ಹೌದು ನೋಡಿ ಮೇಡಮ್, ಇದೆ ಓಪನ್.
ಸೊ ಅದು ಬೇರೆ ಪ್ಯಾಟರ್ನ್.
ಹೌದು ಮೇಡಮ್, ಅದೇ ತರದ್ದು ಸ್ವಲ್ಪ ಡಿಫ್ರೆಂಟ್ ಮೇಡಮ್.
ಓಕೆ.
ಅವಾಗ್ಲೇ ಗೋಲ್ಡನ್ ಜರಿಯಲ್ಲಿ ನೋಡಿದ್ವಿ, ಇವಾಗ ಸಿಲ್ವರ್ ಜರಿಯಲ್ಲಿ ನೋಡಿ ಮೇಡಮ್. ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ.
ನೋಡಿ ಇದು ಕೂಡ ಚೆನ್ನಾಗಿದೆ.
ಅವಾಗ
ಇದು ಐವರಿ ಕಲರ್ ಇದೆ ಕಾಂಬಿನೇಷನ್, ಚೆನ್ನಾಗಿದೆ.
ಹೌದು ಮೇಡಮ್, ಅವಾಗ್ಲೇ ಗೋಲ್ಡನ್ ಜರಿಯಲ್ಲಿ ನೋಡಿದ್ರಿ, ಇವಾಗ ನೋಡಿ ಮೇಡಮ್ ಸಿಲ್ವರ್ ಇದು.
ಸೊ ಬ್ರೊಕೇಟ್ ಸ್ಟೈಲ್ ಮೂರ್ನಾಲ್ಕು ತರ ಬರುತ್ತೆ.
ಹೌದು ಮೇಡಮ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಮೇಡಮ್.
ಇದೊಂದು ಸ್ಟೈಲ್ ಇದೆ, ಅದೊಂದು ಸ್ಟೈಲ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ.
ಎರಡು ಡಿಫ್ರೆಂಟ್ ಮೇಡಮ್.
ಇದು ಸ್ವಲ್ಪ ಕ್ರೀಮ್ ಕಲರ್ ಬರುತ್ತೆ, ಬಾದಾಮ್ ಕಲರ್ ಬರುತ್ತೆ ಇದು. ಅದು ಫುಲ್ ಐವರಿ ಕಲರ್ ಬರುತ್ತೆ ಬಾರ್ಡರ್.
ಹೌದು ಮೇಡಮ್, ಅದು Same price, same price madam.
Same price.
ಒಂದ್ ಕಲರ್ ಇದೆ ನೋಡಿ ಮೇಡಮ್, ನೋಡಿ ಇದನ್ನು ಚೆನ್ನಾಗಿದೆ.
ನೇವಿ ಬ್ಲೂ ಅಲ್ಲ?
ಹೌದು ಮೇಡಮ್, ತುಂಬಾನೇ ಚೆನ್ನಾಗಿದೆ ಇದೂನು. ಎಷ್ಟು ಗ್ರ್ಯಾಂಡ್ ಆಗಿ
ಸೊ ಎಲ್ಲ ಬ್ಲೂನಲ್ಲೇ ಬಂದಿದೆ ಆಲ್ಮೋಸ್ಟ್ ಇದರಲ್ಲಿ.
ಹಾ ಮೇಡಮ್, ಬ್ಲೂ ಅಲ್ಲೇ ಬಂದಿದೆ. ಕಲರ್ ಸಿಗುತ್ತೆ ಮೇಡಮ್. ಇದು ಇಷ್ಟು ಸೈಡ್ ಇದೆ ಅಲ್ಲ, ಮಿಕ್ಸ್ ಆಗಿರುತ್ತೆ.
ಇನ್ನ ನೀವು ಸಾರ್ಟ್ ಔಟ್ ಮಾಡಿಲ್ಲ ಅಲ್ವಾ? ಸಿಗ್ಬೋದು ಕಲರ್ಸ್ ಎಲ್ಲ.
ಇಲ್ಲ, ಇಲ್ಲ ಮೇಡಮ್.
ಓಕೆ.
ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ಮೇಡಮ್. ಯಾವ ರಿಸೆಪ್ಷನ್ ಸೀರೆಗೂ ಕಮ್ಮಿ ಇಲ್ಲ ಇದು.
ಸೂಪರ್.
ನೋಡಿ.
ಬ್ಲೌಸ್ ಇದ್ದ?
ಹಾ, blouse cream colour ನೋಡಿ ಬಾರ್ಡರ್ ನೋಡಿ ಮೇಡಮ್, ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ.
cream ಬರುತ್ತೆ. ತುಂಬಾ ದೊಡ್ಡದಿದೆ ಬಾರ್ಡರ್ ಎಲ್ಲ. ಸೊ ಇವಾಗ ಇಷ್ಟು ದೊಡ್ಡ ಬಾರ್ಡರ್ ತೋರಿಸ್ತಾ ಇದ್ರೆ ಸ್ವಲ್ಪ ಸಣ್ಣ ಬಾರ್ಡರ್ಗೂ ಹೋಗೋಣ ಇವಾಗ.
ಹೋಗೋಣ ಮೇಡಮ್, ತೋರಿಸ್ತೇನೆ ವಿಡಿಯೋದಲ್ಲಿ ಮೇಡಮ್. ಅವಾಗಲೇ ದೊಡ್ಡ ಬಾರ್ಡರ್ ನೋಡಿದ್ರಿ ಇಷ್ಟೊತ್ತು ತನಕ. ಇವಾಗ ನೋಡಿ ಮೇಡಮ್, ಚಿಕ್ಕ ಬಾರ್ಡರ್ ವಿತ್ ಡಿಸೈನ್ಸ್ ಬರುತ್ತೆ, ಬಾಡಿ ಡಿಸೈನ್ಸ್ ಬರುತ್ತೆ. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಇದನ್ನ.
ಸೊ ಇದು ಕೂಡ ಐವರಿನೇ ಇದೆ ಪಲ್ಲು ಎಲ್ಲ.
ಹಾ ಮೇಡಮ್, ಸ್ವಲ್ಪ ಲೈಟ್ ಶೇಡ್ ಉಡ್ಬೇಕು, ಸ್ವಲ್ಪ ಎಲಿಜೆಂಟ್ ಆಗಿರ್ಲಿ ಅನ್ನೋರ್ಗೆ ಈ ತರ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಯಾರು ಬೇಕಂದ್ರೂ ಉಡ್ಬೋದು.
ಸಖತ್ ಇದೆ ಇದು.
ತುಂಬಾನೇ ಚೆನ್ನಾಗಿದೆ.
ಮಸ್ಟರ್ಡ್ ಕಲರ್ಗೆ ಒಂಥರ ಏನ್ ಕಲರ್ ಹೇಳ್ತಾರೆ ಇದಕ್ಕೆ? ಪೀಚ್ ಕಲರ್ ಅಂತಾನೆ ಹೇಳ್ಬೋದು ಇದನ್ನ.
ಪೀಚ್ ಕಲರ್ ಅಂತ ಹೇಳ್ಬೋದು ಮೇಡಮ್.
ಯಾವ ಕಲರ್ ಬರುತ್ತೆ? ಚೆನ್ನಾಗಿದೆ ಕಲರ್, ಇಂಗ್ಲಿಷ್ ಕಲರ್ ಇವೆಲ್ಲ ಒಟ್ಟಲ್ಲಿ.
ಹೌದು ಮೇಡಮ್, ಇದೆಲ್ಲ 2-3 ಆಗುತ್ತೆ ಅಷ್ಟೇ ಮೇಡಮ್.
ಸೂಪರ್. ಎಲ್ಲ ಪಿಕಾಕ್ಸ್ ಇದೆ ಬಾಡಿ ಪೂರ್ತಿ.
ಬಾಡಿ ಫುಲ್ ಪಿಕಾಕ್ ಇದೆ, ಗೋಲ್ಡ್ ಮತ್ತೆ ಸಿಲ್ವರ್ ಎರಡು ಮಿಕ್ಸ್ ಆಗಿದೆ.
ತುಂಬಾ ಡೀಸೆಂಟ್ ಲುಕ್ ಇದೆ ಸ್ಯಾರಿ ಅಂತಲ್ಲ.
ತುಂಬಾನೇ ಚೆನ್ನಾಗಿದೆ.
ಸೂಪರ್ ಆಗಿದೆ ನೋಡಿ ಕಾಂಬಿನೇಷನ್. ಬ್ಲೌಸ್ ತೋರಿಸಿ ಇದಾ?
ಹಾ ಮೇಡಮ್, ಬ್ಲೌಸ್ ಬಂದು ಇದು.
ಚೆನ್ನಾಗಿದೆ ಒಂಥರ.
ಚೆನ್ನಾಗಿ ಕೊಟ್ಟಿದ್ದಾರೆ.
ಇದು ಗೋಧಿ ಕಲರ್ ಬರುತ್ತೆ ಬ್ಲೌಸ್, ಗೋಧಿ, ಲೈಟ್ ಗೋಧಿ ವೀಟ್ ಕಲರ್ ಬರುತ್ತೆ, ಚೆನ್ನಾಗಿದೆ.
Light ಗೋಧಿ ತುಂಬಾನೇ ಚೆನ್ನಾಗಿದೆ.
ಸೊ ಇದ್ರಲ್ಲಿ ಎರಡು ಕಲರ್ ಸಿಗುತ್ತಾ?
ಸಿಗುತ್ತೆ ಮೇಡಮ್.
ಬ್ಲೂ ಒಂದಿದೆ, bottle green ಒಂದಿದೆ.
ಮತ್ತೆ ಬಾಟಲ್ ಗ್ರೀನ್ ಒಂದಿದೆ ಮೇಡಮ್ ನೋಡಿ.
ಸೊ ಬಾಟಲ್ ಗ್ರೀನ್ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್. ಆ ಕಲರ್ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್ ಇದು ಮಾತ್ರ.
ಗ್ರೀನ್ ಮೇಲೆ ಇನ್ನ ಎದ್ದು ಕಾಣ್ತಿದೆ ಪಿಕಾಕ್ಸ್ ಎಲ್ಲ. ಸಖತ್ ಗ್ರ್ಯಾಂಡ್ ಇದೆ ಇದಂತೂ ನೋಡಿ.
ತುಂಬಾನೇ ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಮೇಡಮ್ ಇದು ಮಾತ್ರ. ಆ ಡಿಸೈನ್ ಕಲರ್ ಮೇಲೆ ಈ ಡಿಸೈನ್ ನೋಡಿ ಮೇಡಮ್, ಪಿಕಾಕ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಮೇಡಮ್.
ಯಾವ ಕಂಚಿ ಸೀರೆಗೂ ಕಮ್ಮಿ ಇಲ್ಲ, ಆ ತರ ಇದೆ ಇದೆಲ್ಲ.
ಹೌದು ನೋಡಿ ಮೇಡಮ್, ನೋಡಿ ಮೇಡಮ್, ಇದು ಬಾರ್ಡರೇ ಬೇಡ ಆತನ ಅನ್ನೋರ್ಗೆ ವಿತೌಟ್ ಬಾರ್ಡರ್ ಟ್ರೈ ಮಾಡ್ಬೋದು. ಇದು ತುಂಬಾನೇ ಚೆನ್ನಾಗಿದೆ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಪಲ್ಲು. ಪಲ್ಲು ಮೀನಾಕರಿ ಡಿಸೈನ್.
ಸೊ ಮೀನಾಕರಿ ಡಿಸೈನ್ ಇದೆ ಇದ್ರಲ್ಲಿ. ಮೀನಾಕರಿ ವರ್ಕ್. ಇಷ್ಟು ಕಡಿಮೆ ಬೆಲೆಗೆ ಮೀನಾಕರಿ ವರ್ಕ್ ಕೂಡ ಮಾಡಿದಾರಲ್ಲ.
ಹೌದು ಮೇಡಮ್, ಎಷ್ಟು ಚೆನ್ನಾಗಿದೆ ಬಾರ್ಡರ್ ಡಿಸೈನ್ ನೋಡಿ ಮೇಡಮ್, ವಿತೌಟ್ ಬಾರ್ಡರ್.
ಚೆನ್ನಾಗಿದೆ ನೋಡಿ. ಸೂಪರ್.
ಇದ್ರಲ್ಲಿ ಎಲ್ಲಾ ಕಲರು ಚೆನ್ನಾಗಿದೆ ಮೇಡಮ್. ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ, ಎಲ್ಲರೂ ಉಡ್ಬೋದು.
ಗ್ರೀನ್ ಕೂಡ ಸಿಗತ್ತೆ.
ತುಂಬಾನೇ ಚೆನ್ನಾಗಿದೆ ಮೇಡಮ್.
ತುಂಬಾ ಲೈಟ್ ವೇಟ್ ಇದೆ ಸ್ಯಾರಿ, ತುಂಬಾ ಏನು ಹೆವಿ ಅನ್ಸ್ತಿಲ್ಲ.
ಸೊ ಟೋನ್ ಟು ಟೋನ್ ಗ್ರೀನ್ಗೆ ಗ್ರೀನ್ ಇದೆ, ಮೆಹಂದಿ ಗ್ರೀನ್ಗೆ ಸ್ವಲ್ಪ ಪ್ಯಾರೆಟ್ ಗ್ರೀನ್ ತರ ಬರುತ್ತೆ.
ಹೌದು. ಹೌದು ಮೇಡಮ್, ಸ್ವಲ್ಪ ಡಾರ್ಕ್ ಗ್ರೀನ್ ಬರುತ್ತೆ.
ಡಿಸೈನ್ ಸ್ವಲ್ಪ ಯೂನಿಕ್ ಆಗಿದೆ ಇದು.
ಯೂನಿಕ್ ಆಗಿದೆ ಮೇಡಮ್ ಇದ್ರಲ್ಲಿ.
ಸೊ ಇದು ಎಲಿಫೆಂಟ್ ಗ್ರೇ ಬರುತ್ತೆ.
ಹೌದು ಮೇಡಮ್, ನೋಡಿ ಎಷ್ಟು ಚೆನ್ನಾಗಿದೆ. ಎಲಿಫೆಂಟ್ ಗ್ರೇಗೆ ಕಲರ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
ಫಸ್ಟ್ ಕಲರ್.
ಮೀನಾಕರಿ ವರ್ಕ್ ಮೇಲೆ
ಪ್ರೈಸ್ ಇದ್ರದ್ದು ಏನೋ ಎಷ್ಟಾಗ್ಬೋದು?
ಮೇಡಮ್. ಈ ಡಿಸೈನ್ ನೋಡಿ ಮೇಡಮ್, ಮೀನಾಕರಿ ವರ್ಕ್ ಬಂದಿದೆ. ಒಂದ್ ಡಿಸೈನ್ ಇನ್ನೊಂದ್ಸತಿ ಬಂದಿಲ್ಲ. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಬಾರ್ಡರ್ ಡಿಸೈನ್ ಆಗ್ಲಿ ರಿಪೀಟ್ ಆಗಿಲ್ಲ ಮೇಡಮ್.
ಸೊ ಡಿಸೈನ್ಸ್ ಎಲ್ಲೂ ರಿಪೀಟ್ ಆಗಿಲ್ಲ, ಒಂದೊಂದು ಕಡೆ ಒಂದೊಂದು ಡಿಸೈನ್ ಮಾಡಿದಾರಲ್ಲ.
ಹೌದು ಮೇಡಮ್, ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್.
ಸೊ ನೋಡಿ, ಇಲ್ಲಿರೋ ಬುಟ್ಟಗಳೇ ಬೇರೆ ತರ ಇದೆ, ಇಲ್ಲೇ ಬುಟ್ಟ ಬೇರೆ ತರ ಬಂದಿದೆ.
ಇಲ್ಲೇ ಬೇರೆ ತರ ಕೊಟ್ಟಿದ್ದಾರೆ ಮೇಡಮ್. ಸ್ವಲ್ಪ ಇದೆಲ್ಲ 25.
ಏನ್ ಪ್ರೈಸ್ ಆಗತ್ತೆ ಇದು? 25ಗೆ ಇಷ್ಟು ಡೀಟೇಲಿಂಗ್ ಸ್ಯಾರಿಗಳು ಕೊಡ್ತಾ ಇದ್ದೀರಾ, ಸೂಪರ್.
ಹೌದು ಮೇಡಮ್, ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್. ಬಟ್ಟೆನೂ ಅಷ್ಟೇ ಸ್ಮೂತ್ ಆಗಿ ಲೈಟ್ ವೇಟ್ ಆಗಿ ತುಂಬಾನೇ ಚೆನ್ನಾಗಿದೆ ಮೇಡಮ್.
ಹೌದು ಹೌದು ಹೌದು.
ಇದು ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್
ಇದು ಪಲ್ಲು ಬರುತ್ತೆ ಅಲ್ಲ, ಬ್ಲೌಸ್ ಬರುತ್ತೆ ನೋಡಿ, ಬ್ಲೌಸ್ ಈ ತರ ಬಂದಿದೆ. ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ ಮೇಡಮ್. ಮೇಡಮ್ ನೋಡಿ ಮೇಡಮ್, 3 ಕಲರ್ ಬಂದಿದೆ ಇದ್ರಲ್ಲಿ.
ಸೊ ಇನ್ನ ಕಲರ್ ಸಿಗುತ್ತೆ, ನೀವು ಇನ್ನ ಸಾರ್ಟ್ ಔಟ್ ಮಾಡಿಲ್ಲ ಅಲ್ಲ, ಇನ್ನ ಸಿಗ್ಬೋದು ಇಲ್ಲಿ ಬಂಚಲ್ಲಿ.
ಸಿಗುತ್ತೆ ಸಿಗುತ್ತೆ. ಹೌದು ಮೇಡಮ್, ಹೌದು ಮೇಡಮ್.
ಸೂಪರ್.
ಜೈಶಂಕರ್ ವಿಸಿಟ್ ಮಾಡಿ ಮೇಡಮ್, ಇನ್ನೂ ವೆರೈಟೀಸು ಡಿಸೈನ್ಸ್ ಎಲ್ಲ ಸಿಗುತ್ತೆ
ಓಕೆ,
ಮೇಡಮ್. ಈ ಡಿಸೈನ್ ನೋಡಿ, ಇದು ಇನ್ನೂ ಚೆನ್ನಾಗಿದೆ. ಒಂದಕ್ಕಿಂತ ಒಂದ್ ಡಿಸೈನ್ ಚೆನ್ನಾಗಿದೆ ಮೇಡಮ್. ನೋಡಿ ಎಷ್ಟು ಡಿಸೆಂಟ್ ಆಗಿದೆ ಮೇಡಮ್ ಇದು.
ಸೂಪರ್. ತುಂಬಾ ಡೀಸೆಂಟ್ ಆಗಿದೆ ಇದು ಡಿಸೈನ್.
ಹೌದು ಮೇಡಮ್, ಒಂದಕ್ಕಿಂತ ಒಂದು ಏನ್ ಕಮ್ಮಿ ಇಲ್ಲ ಮೇಡಮ್, ಎಲ್ಲಾನು ಡಿಫ್ರೆಂಟ್.
ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಆಗಿದೆ ಇದು, ಚೆನ್ನಾಗಿದೆ.
ಹೌದು ಮೇಡಮ್, ಪಲ್ಲು ಡಿಸೈನು ಅಷ್ಟೇ ರಿಚ್ ಆಗೈತೆ.
ರಾಮ.
ಬುಟ್ಟ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ.
ಓಕೆ.
ಬಾರ್ಡರ್ ನೋಡಿ ಮೇಡಮ್, ಗಟ್ಟಿ ಬಾರ್ಡರ್.
ಏನ್ ಪ್ರೈಸ್ ಆಗ್ಬೋದು?
ಇದೆಲ್ಲ 2-3 ಅಷ್ಟೇ ಮೇಡಮ್, 2-3 ಸಿಗುತ್ತೆ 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 ಮೇಡಮ್.
2-3 ಆಗುತ್ತೆ. ಸೊ ಇದ್ರಲ್ಲಿ ಕಲರ್ ಸಿಗುತ್ತಲ್ಲ ಬೇರೆ ಬೇರೆದು?
ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್,
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು.
ತುಂಬಾನೇ ಚೆನ್ನಾಗಿದೆ.
ಸೊ ತೋರಿಸಿ ಕಲರ್ಸ್ ಇನ್ಯಾವ್ದಿದೆ ನೋಡೋಣ.
ಇದ್ರಲ್ಲಿ ಪಿಂಕ್ ಕಲರ್ ಒಂದಿದೆ, ಇನ್ನೂ ಐತೆ ಮೇಡಮ್ ಇದ್ರಲ್ಲಿ ಸೇರ್ಕೊಂಡಿರುತ್ತೆ.
ಬಂಚಲ್ಲಿ ಸೇರ್ಕೊಂಡ್ಬಿಟ್ಟಿದೆ.
ಹೌದು ಹೌದು,
ಸೊ ತುಂಬಾ ಎರಡು ಕಲರ್ ಚೆನ್ನಾಗಿದೆ ನೋಡಿ ಇದ್ರಲ್ಲಿ.
ಚೆನ್ನಾಗಿದೆ ಮೇಡಮ್. ಅವಾಗಲೇ ಗಟ್ಟಿ ಬಾರ್ಡರ್ ನೋಡಿದ್ರೆ ಇದ್ ನೋಡಿ ಮೇಡಮ್, ಗಟ್ಟಿ ಬಾರ್ಡರ್ ಬಂದ್ಬಿಟ್ಟು ಟೆಂಪಲ್ ಡಿಸೈನ್ ತರ ಗ್ರ್ಯಾಂಡ್ ಆಗಿ ಕೊಟ್ಟಿದ್ದಾರೆ.
ಓ, ಬನಾರಸ್ ಸ್ಟೈಲ್ ಇದೆ ಇದು, ಬನಾರಸ್ ಟೈಪ್ ಇದೆಲ್ಲ
ಹೌದು ಮೇಡಮ್, ಹೌದು ಮೇಡಮ್, ಎಷ್ಟು ಚೆನ್ನಾಗ್ ಕೊಟ್ಟಿದ್ದಾರೆ ನೋಡಿ ಮೇಡಮ್. ಇದು ತುಂಬಾನೇ ಗ್ರ್ಯಾಂಡ್.
ತುಂಬಾನೇ ಗ್ರ್ಯಾಂಡ್ ಇದೆ ಸ್ಯಾರಿ ಅಂತೂ.
ಪಲ್ಲುನು ಅಷ್ಟೇ ಗ್ರ್ಯಾಂಡ್ ಕೊಟ್ಟಿದ್ದಾರೆ ಮೇಡಮ್. ಪಲ್ಲು ನೋಡಿ ಮೇಡಮ್, ಎಷ್ಟು ಚೆನ್ನಾಗ್ ಕೊಟ್ಟಿದ್ದಾರೆ. ಗಟ್ಟಿ ತರ ಇದು ಒಂದೇ ತರ ಕೊಟ್ಟಿರ್ತಾರೆ.
ಟಿಶ್ಯೂ ತರ ಕಾಣಿಸ್ತಿದೆ ಪಲ್ಲು ಎಲ್ಲ.
ಹೌದು ಮೇಡಮ್, ಇದ್ ನೋಡಿ ಎಷ್ಟು ಚೆನ್ನಾಗ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗ್ ಕೊಟ್ಟಿದ್ದಾರೆ ಮೇಡಮ್.
ಓಕೆ,
ಫಿನಿಶಿಂಗು ಅಷ್ಟೇ ಚೆನ್ನಾಗ್ ಮಾಡಿದ್ದಾರೆ ನೋಡಿ. ಬಾರ್ಡರ್ ಡಿಸೈನ್ ನೋಡಿ ಮೇಡಮ್, ಎಷ್ಟು ಸಖತ್ತಾಗಿ ಕೊಟ್ಟಿದ್ದಾರೆ.
ಬನಾರಸ್ ಸ್ಟೈಲ್ ಇದೆ.
ಹೌದು ಮೇಡಮ್, ಬುಟ್ಟನು ಚೆನ್ನಾಗಿದೆ ಮೇಡಮ್.
ಪಲ್ಲು ಬ್ಲೌಸ್ ಯಾವ ತರ ಬರುತ್ತೆ ಇದಕ್ಕೆ?
ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್, ಪರ್ಪಲ್ ನೋಡಿ ದೊಡ್ಡ.
ಪರ್ಪಲ್ ಬರುತ್ತೆ. ಅಯ್ಯೋ, ಎಷ್ಟು ದೊಡ್ಡ ಬಾರ್ಡರ್ ಇದೆ ಬ್ಲೌಸ್ ಅಲ್ಲಿ ಅಲ್ಲ.
ಹೌದು ಮೇಡಮ್, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ ಮಾತ್ರ. ನೋಡಿ ಇದೆಲ್ಲ 2-8 ಆಗುತ್ತೆ ಮೇಡಮ್, 2-8.
ಸೊ ಏನ್ ಪ್ರೈಸ್ ಆಗ್ಬೋದು ಇದು? ಇಷ್ಟು 2-8 ಆಗುತ್ತೆ. ಸೂಪರ್.
ತುಂಬಾನೇ ಚೆನ್ನಾಗಿದೆ ಮೇಡಮ್. ಈ ರೇಟ್ಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಮೇಡಮ್.
ಸೊ ಅದರಲ್ಲಿ 2-3 ಕಲರ್ ಇದೆಯಾ? ಆರೆಂಜ್ ಒಂದಿದೆ.
ಇದೊಂದ್ ಕಲರ್ ಇದೆ.
ವಾ, ಈ ಕಲರ್ ನೋಡಿ ಇನ್ನ ಗ್ರ್ಯಾಂಡ್ ಇದೆ. ಇದು ಆರೆಂಜ್ಗೆ ಪರ್ಪಲ್.
ಹೌದು ಮೇಡಮ್, ನೋಡಿ.
ಸೇಮ್ ಡಿಸೈನ್ ಅಲ್ಲಿ ಆರೆಂಜ್ಗೆ ಪರ್ಪಲ್ ಕೂಡ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ ಮೇಡಮ್. ಇದ್ರ ಆರೆಂಜ್ಗೆ ಪರ್ಪಲ್.
ಅದು ಪಿಂಕಿಗೆ ಪರ್ಪಲ್ ಆಯ್ತು, ಇದು ಆರೆಂಜ್ಗೆ ಪರ್ಪಲ್ ಇದೆ. ಸೂಪರ್ ಕಾಂಬಿನೇಷನ್ ಇದೆ ನೋಡಿ.
ತುಂಬಾನೇ ಚೆನ್ನಾಗಿದೆ ಮೇಡಮ್. ಆ ಡಿಸೈನ್ ಮೇಲೆ ಎತ್ತು ಕಾಣಿಸ್ತಾ ಇದೆ.
ತುಂಬಾನೇ ಟ್ರೆಂಡಿ ಕಲರ್ಸ್ ಇವೆಲ್ಲ ಇವಾಗ.
ಹೌದು ಮೇಡಮ್, ಆ ಡಿಸೈನ್ ಮೇಲೆ ತುಂಬಾನೇ ಎತ್ತು ಕಾಣಿಸ್ತಿದೆ. ಡಿಸೈನು ಅಷ್ಟೇ ನೀಟಾಗಿ ಕಾಣಿಸುತ್ತೆ ಮೇಡಮ್ ಕಲರ್ ಮೇಲೆ.
ಸೂಪರ್. ಓಕೆ, ಇದು
ಮೇಡಮ್ ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮೇಡಮ್.
ಬಾಡಿ ಪೂರ್ತಿ ಬನಾರಸ್ ಟೈಪ್ ಅಲ್ಲಿ ಇದೆ ಬುಟ್ಟ ಎಲ್ಲ.
ಹೌದು ಹೌದು, ಬುಟ್ಟ ನೋಡಿ, ಬಾಡಿ ಡಿಸೈನ್ ನೋಡಿ ಎಷ್ಟು ಸಖತ್ತಾಗಿ ಕೊಟ್ಟಿದ್ದಾರೆ.
ಸೂಪರ್. ನೆಕ್ಸ್ಟ್ ಯಾವ್ದಕ್ಕೆ ಹೋಗೋಣ? ಓ, ಇನ್ನೊಂದು ಕಲರ್ ಇದೆ ಅಲ್ಲ, ಗ್ರೀನ್ ಅಲ್ಲಿ ಇದೆ.
ಇನ್ನೊಂದ್ ಕಲರ್ ಇದೆ ಮೇಡಮ್.
ಇನ್ನೊಂದು ಕಲರ್ ಇದೆಯಾ?
ಹೌದು ನೋಡಿ ಸಿಗುತ್ತೆ ಮೇಡಮ್ ಇದೊಂದ್ ಕಲರು ನೋಡಿ ಎಷ್ಟು ಚೆನ್ನಾಗಿದೆ.
ಓಪನ್ ಮಾಡೋದ್ ಬೇಡ, ಹಂಗೆ. ಓ, ಇದೊಂದು ಕಲರ್ ಸಿಗತ್ತೆ. ಗ್ರೀನ್ಗೆ ಪರ್ಪಲ್ ಕಲರ್ ಬರುತ್ತೆ.
ಹೌದು ಮೇಡಮ್.
ಓಕೆ. ಸೊ ಇದು ಓಪನ್ ಮಾಡಿ, ಚೆನ್ನಾಗಿದೆ ಇದೊಂಥರ.
ನೋಡಿ
ಇದು ಕೂಡ ಗ್ರ್ಯಾಂಡ್ ಇದೆ ಅಲ್ಲ.
ತುಂಬಾನೇ ಗ್ರ್ಯಾಂಡ್ ಆಗಿದೆ ಮೇಡಮ್.
ಸೊ ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್ ಅನ್ನೇ ಹೇಳ್ಬೋದು.
ವೆಡ್ಡಿಂಗ್ ಕಲೆಕ್ಷನ್ ಎಲ್ಲ.
ಗಿಫ್ಟಿಂಗ್ ಸ್ಯಾರೀಸ್ ಆಗುತ್ತೆ, ವೆಡ್ಡಿಂಗ್ ಕಲೆಕ್ಷನ್ಸ್ ಆಗುತ್ತೆ.
ಹೌದು ಮೇಡಮ್,
ತುಂಬಾ ಚೆನ್ನಾಗಿದೆ ಇದು ಕೂಡ.
ತುಂಬಾ ಚೆನ್ನಾಗಿದೆ ಮೇಡಮ್.
ಸೊ ಇದ್ರಲ್ಲಿ ತುಂಬಾ ಕಲರ್ ಸಿಗುತ್ತೆ.
ಸಿಗುತ್ತೆ ಮೇಡಮ್. ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್. ಪಲ್ಲು ಡಿಸೈನು ಅಷ್ಟೇ ಚೆನ್ನಾಗಿದೆ.
ಸೂಪರ್. ಇದ್ಯಾವ್ದು ಬೇರೆ ತರ ಇದೆ, ಬಟ್ಟೆ ಚೆನ್ನಾಗಿದೆ ಇದು.
ಇದು ಚೆನ್ನಾಗಿದೆ ಮೇಡಮ್. ಲೈನ್ಸ್ ಬಂದಿದೆ ನೋಡಿ ಎಷ್ಟು ಸಖತ್ತಾಗಿ ಕೊಟ್ಟ, ಸಾಫ್ಟ್ ಆಗಿದೆ ಮೇಡಮ್.
ತುಂಬಾ ಸಾಫ್ಟ್ ಇದೆ ಇದು ಬಟ್ಟೆ.
ನೋಡಕ್ಕೆ ಸ್ವಲ್ಪ ಗಾಡಿಯಾಗಿ ಅಂದ್ರೆ ಬಟ್ಟೆ ಒಂಥರ.
ವಾವ್, ನೋಡಿ ಎಷ್ಟು ಚೆನ್ನಾಗಿದೆ. ಡೀಸೆಂಟ್ ಇದೆ, ತುಂಬಾ ಡೀಸೆಂಟ್ ಇದೆ.
ಹೌದು ಮೇಡಮ್,
ದೊಡ್ಡ ಬಾರ್ಡರ್ ಇದೆ, ತುಂಬಾ ಡೀಸೆಂಟ್ ಕಲರ್ ಇದೆ ನೋಡಿ.
ಹೌದು ಮೇಡಮ್, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್. ಬಾಡಿ ಡಿಸೈನ್ ನೋಡಿ ಮೇಡಮ್, ಲೈನ್ಸ್ ಕೊಟ್ಟವ್ರೆ. ಬುಟ್ಟ ಆವಾಗ್ಲೇ ನೋಡಿದ್ವಿ, ಇದ್ ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ ಲೈನ್ಸ್ ಗಳನ್ನ.
ಪಲ್ಲುನು ಚೆನ್ನಾಗಿದೆ.
ಪಲ್ಲುನು ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ ಮೇಡಮ್. ಇದ್ ಮಾತ್ರ ತುಂಬಾನೇ ಚೆನ್ನಾಗಿದೆ, ಸಾಫ್ಟ್ ಇದೆ.
ಹೌದು, ಬಟ್ಟೆ ತುಂಬಾ ಸಾಫ್ಟ್ ಇದೆ. ಅದೇ ನಂಗೆ ಫೀಲ್ ಮಾಡಿದ್ರೆ ಗೊತ್ತಾಗ್ತಿದೆ, ತುಂಬಾನೇ ಸಾಫ್ಟ್ ಇದೆ ಬಟ್ಟೆ.
ಹೌದು ಹೌದು, ಸಾಫ್ಟ್ ಆಗಿದೆ ಮೇಡಮ್. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್.
ಸೂಪರ್. ಇದ್ರಲ್ಲಿ ಮೂರ್ನಾಲ್ಕು ಕಲರ್ಸ್ ಬರುತ್ತಾ ನೋಡಿ.
ಬರುತ್ತೆ ಮೇಡಮ್.
ರೆಡ್ ಇದೆ, ಮತ್ತೆ ರಾಮ ಗ್ರೀನ್ಗೆ ಸ್ವಲ್ಪ ಡಿಸೈನ್ ಚೇಂಜ್ ಇದೆ, ಚೆನ್ನಾಗಿದೆ ಇದು ಕೂಡ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್,
ಎಲ್ಲೋನು ಸಿಗುತ್ತಾ?
ಸಿಗುತ್ತೆ ಮೇಡಮ್.
ಇದು ಓಪನ್ ಮಾಡಿ, ಚೆನ್ನಾಗಿದೆ. ಪಿಸ್ತಾ ಗ್ರೀನ್ಗೆ ಪರ್ಪಲ್ ಬಾರ್ಡರ್ ಇದೆ, ಅಲ್ಟಿಮೇಟ್ ಕಾಂಬಿನೇಷನ್ ಇದೆ ಇದು ಕೂಡ.
ಪರ್ಪಲ್ ಬಾರ್ಡರ್. ಹಾ ಮೇಡಮ್,
ಲೈಟ್ ಕಲರ್ ಬೇಕು ಅನ್ನೋರು ಇದನ್ನ ಬೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮೇಡಮ್.
ಯಾವ ಕಂಚಿ ಕೂಡ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ.
ಕಮ್ಮಿ ಇಲ್ಲ ಮೇಡಮ್. ಬಾರ್ಡರ್ ಡಿಸೈನು ಡಿಫ್ರೆಂಟ್ ಆಗಿದೆ, ಬಾಡಿ ಡಿಸೈನು ಅಷ್ಟೇ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್.
ಬುಟ್ಟ ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡದಿದೆ ಬುಟ್ಟ ಎಲ್ಲ.
ಕಾಂಟ್ರಾಸ್ಟ್ ಬ್ಲೌಸು ನೋಡಿ.
ಬ್ಲೌಸ್ ಬರುತ್ತೆ. ಓಕೆ, ಏನ್ ಪ್ರೈಸ್ ಆಗ್ಬೋದು ಇದು?
ಇದೆಲ್ಲ 2-3 ಅಷ್ಟೇ ಮೇಡಮ್.
2-3 ಆಗುತ್ತೆ.
ಹಾ ಮೇಡಮ್,
ಕಲರ್ ನೋಡಿ ಸೂಪರ್ ಆಗಿದೆ ಕಲರ್.
ತುಂಬಾನೇ ಚೆನ್ನಾಗಿದೆ ಲೈಟ್ ಕಲರ್ಗೆ.
ಸೊ ಇದರಲ್ಲಿ ಮೂರ್ನಾಲ್ಕು ಕಲರ್ ಬರುತ್ತಲ್ಲ.
4 ಕಲರ್ಸ್ ಇದೆ ಮೇಡಮ್. ಹೌದು,
ಪಿಂಕ್ ಇದೆ, ಲೈಟ್ ಗ್ರೀನ್ ಇದೆ, ಡಾರ್ಕ್ ಗ್ರೀನ್ ಬರುತ್ತೆ.
ಮತ್ತೆ ಡಾರ್ಕ್ ಗ್ರೀನ್ ಬರುತ್ತೆ ಮೇಡಮ್. ಡಾರ್ಕ್ ಗ್ರೀನ್ಗೆ ಪರ್ಪಲ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಪರ್ಪಲ್, ಮೂರ್ ಕಲರ್ ಚೆನ್ನಾಗಿದೆ ನೋಡಿ.
ತುಂಬಾನೇ ಚೆನ್ನಾಗಿದೆ ಮೇಡಮ್ ಡಿಸೈನ್.
ಸೊ ಇದು ಕೂಡ ಡಿಫ್ರೆಂಟ್ ಆಗಿದೆ ಅಲ್ಲ, ಜುಮ್ಕಿ ಡಿಸೈನ್ಸ್ ಇದೆ.
ಹೌದು ಮೇಡಮ್, ಕಾಂಬಿನೇಷನ್ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ರಾಮ ಗ್ರೀನ್ಗೆ ಮರೂನ್ ಕಲರ್ ಜುಮ್ಕಿ ಡಿಸೈನ್ ಮೇಡಮ್. ಬಾಡಿ ಫುಲ್ ಈ ತರ ಜುಮ್ಕಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ಏನ್ ಪ್ರೈಸ್ ಆಗ್ಬೋದು ಇದು?
ಇದೆಲ್ಲ 2-3.
2-3 ಆಗುತ್ತೆ. ಸೊ ಇದ್ರಲ್ಲಿ ಎರಡು ಕಲರ್ ಇದೆಯಾ?
ಹೌದು ಮೇಡಮ್, 4 ಕಲರ್ ಇದೆ ಮೇಡಮ್.
ಮೂರ್ ಕಲರ್ ಸಿಗುತ್ತೆ.
ಮಸ್ಟರ್ಡ್ ಕಲರ್ ಇದೆ, ಪರ್ಪಲ್ ಇದೆ, ರಾಣಿ ಪಿಂಕ್ ಇದೆ.
ಪರ್ಪಲ್ಗೆ ರಾಮ ಗ್ರೀನ್,
ಸೊ ಬಾರ್ಡರ್ ಎಲ್ಲ ಸೇಮ್ ಬರುತ್ತೆ, ಬಾಡಿ ಮಾತ್ರ ಕಲರ್ ಚೇಂಜ್ ಇದೆ ಅಲ್ಲ?
ಸೇಮ್ ಕಲರ್ ಚೇಂಜ್ ಅಷ್ಟೇ ಮೇಡಮ್. ಈ ತರ ಬಾಡಿ, ಹೌದು ಮೇಡಮ್, ಬಾಡಿ ಫುಲ್ ಈ ತರ ಜುಮ್ಕಿ ಡಿಸೈನ್ ಬರುತ್ತೆ ಮೇಡಮ್.
2-3 ನ ಪ್ರೈಸ್.
ನೋಡಿ ಎಷ್ಟು ಚೆನ್ನಾಗಿದೆ.
ಸೊ ಬ್ಲೌಸ್ ಹಾಕಿ ಹಾಗೇನೆ ಗ್ರೀನ್ ಬರುತ್ತಾ?
ಗ್ರೀನ್ ಕಲರ್ ಬರುತ್ತೆ.
ಹಾ, ಪ್ಲೈನ್ ಬ್ಲೌಸ್ ಬಂದಿದೆ.
ಇದೆ ಬ್ಲೌಸ್. ಹೌದು ಮೇಡಮ್, ಪ್ಲೈನ್ ಬ್ಲೌಸ್ ಬಂದ್ಬಿಟ್ಟು ಬಾರ್ಡರ್ ಕೊಟ್ಟಿದ್ದಾರೆ ಮೇಡಮ್.
ಓಕೆ. ಸೊ ಈ ಸ್ಯಾರಿ ನಿಮ್ಮ ಶಾಪಲ್ಲಿ ಎನಿ ಟೈಮ್ ಅವೈಲೇಬಲ್ ಇದೆಯಾ?
ಹಾ, ಅವೈಲಬಲ್ ಇದೆ ಮೇಡಮ್, ಸಿಗುತ್ತೆ ಮೇಡಮ್, ಸಿಗುತ್ತೆ ಸಿಗುತ್ತೆ.
365 ದಿನಾನೂ ಸಿಗತ್ತೆ ನಿಮ್ಮ ಶಾಪಲ್ಲಿ. ಓಕೆ,
ಈ ಡಿಸೈನ್ ರಿಪೀಟ್ ಆಗಲ್ಲ, ಡಿಸೈನ್ಸ್ ಬೇರೆ ಬರ್ತಾ ಇರುತ್ತೆ ಮೇಡಮ್.
ಹಾ, ಅದು ಇಂಪಾರ್ಟೆಂಟು. ನಾವು ಇವಾಗ ವಿಡಿಯೋಲಿ ಇದು ತೋರಿಸ್ಬಿಟ್ಟಿದ್ದೀನಿ ಕೇಳಿದ್ರೆ ಸಿಗೋದಿಲ್ಲ.
ಹೌದು, ಸಿಗಲ್ಲ ಮೇಡಮ್.
ಸೊ ಫೆಸ್ಟಿವಲ್ ಇರೋದ್ರಿಂದ ಆದಷ್ಟು ಬೇಗ ಬಂದು ಈ ಸ್ಯಾರಿನೆಲ್ಲ ಕಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ.
ಕಲೆಕ್ಟ್ ಮಾಡ್ಕೋಬೇಕು ಮೇಡಮ್, ಇಲ್ಲಾಂದ್ರೆ ಸಿಗಲ್ಲ. ಈ ಡಿಸೈನ್ ತಿರ್ಗಾನು ರಿಪೀಟ್ ಆಗಲ್ಲ ಮೇಡಮ್, ಬೇರೆ ಬರುತ್ತೆ ಮೇಡಮ್.
ಬೇರೆ ಬರುತ್ತೆ. ಓಕೆ.
ಇದು ನೋಡಿ ಮೇಡಮ್, ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಇದು ತುಂಬಾನೇ ಚೆನ್ನಾಗಿದೆ ನೋಡಿ.
ಸೊ ರಾಣಿ ಪಿಂಕಿಗೆ ಗ್ರೀನ್ ಬಾರ್ಡರ್ ಇದೆ.
Green border madam,
so same price ಇದು ಕೂಡ 2-3 ಆಗುತ್ತೆ.
ಸೇಮ್ ಪ್ರೈಸ್ 2-3 ಅಷ್ಟೇ ಮೇಡಮ್,
ಇದ್ರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಇದೆಲ್ಲ, ಇನ್ನ
ಸಿಗುತ್ತೆ ಮೇಡಮ್,
ಕಲರ್ ಆಪ್ಷನ್ಸ್ ತುಂಬಾನೇ ಇದೆ ಇದರಲ್ಲಿ.
ತುಂಬಾನೇ ಇದೆ ಮೇಡಮ್.
ಪರ್ಪಲ್ ಇದೆ, ನೇವಿ ಬ್ಲೂ ಇದೆ, orange ಬರುತ್ತೆ, ಮಸ್ಟರ್ಡ್ ಕಲರ್ ಇದೆ, ಪೀಚ್ ಕಲರ್ ಬರುತ್ತೆ.
ಪರ್ಪಲ್ಗೆ green, navy blue, red
ಸೊ ಶಾಪ್ಗೆ ವಿಸಿಟ್ ಮಾಡಿದ್ರೆ ಇನ್ನ ನಿಮ್ಗೆ ಕಲರ್ಸ್ ಸಿಗ್ತಾ ಇರುತ್ತೆ, ಬರ್ತಾನೆ ಇರುತ್ತೆ.
colour ಇದೆ ಮೇಡಮ್. ಇನ್ನು ಕಲರ್ಸು ಡಿಸೈನ್ಸು ಎಲ್ಲ ಸಿಗುತ್ತೆ ಮೇಡಮ್, ಬರ್ತಾನೆ ಇರುತ್ತೆ.
ಓಕೆ. ಏನ್ ಪ್ರೈಸ್? 2-3ನಾ?
2-3 300 ಅಷ್ಟೇ ಮೇಡಮ್.
2300. ಬೆಂಟೆಕ್ಸ್ ಬಾರ್ಡರ್ ಸೀರೆಗಳಿದೆ, ಎಲ್ಲ ಚೆನ್ನಾಗಿದೆ ನೋಡೋದಿಕ್ಕೆ.
ಚೆನ್ನಾಗಿದೆ ಮೇಡಮ್.
ಸೊ ಇದ್ರಲ್ಲಿ ಕಲರ್ ಆಪ್ಷನ್ಸ್ ಇನ್ನ ಇದೆಯಾ?
ಇನ್ನೂ ಇದೆ ಮೇಡಮ್. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ಸ್ಗಳು, ಕಲರ್ ಕಾಂಬಿನೇಷನ್ ಆಗ್ಲಿ ಎಲ್ಲಾನು ಚೆನ್ನಾಗಿದೆ ನೋಡಿ.
ಹಾ, ಪರ್ಪಲ್ ಇದೆ, ಮಸ್ಟರ್ಡ್ ಇದೆ.
ಇದು ಚೆನ್ನಾಗಿ ಕಾಣಿಸುತ್ತೆ.
ಸೊ ಇದು ನೋಡಿ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಓಪನ್ ಮಾಡಿ. ಇದು
ಓಪನ್ ಮಾಡ್ತೀನಿ ನೋಡಿ ಮೇಡಮ್.
ರಾಮ ಗ್ರೀನ್ ಅಲ್ಲ, ಲೈಟ್ ರಾಮ ಗ್ರೀನ್ ಪರ್ಪಲ್ ಇದೆ, ಕಾಂಬಿನೇಷನ್ ಚೆನ್ನಾಗಿದೆ.
ಪರ್ಪಲ್ ಕಾಂಬಿನೇಷನ್ ಚೆನ್ನಾಗಿದೆ, ಬುಟ್ಟನು ಚೆನ್ನಾಗಿದೆ.
ತುಂಬಾ ಎಲಿಗೆಂಟ್ ಲುಕ್ ಇದೆ ಸ್ಯಾರಿ ಅಂತೂ. ಕಡಿಮೆ ಬೆಲೆಗೆ ಎಲಿಗೆಂಟ್ ಲುಕ್ ಸ್ಯಾರಿ ಇದೆಲ್ಲ ಸೂಪರ್.
ಹೌದು ಮೇಡಮ್,
ಇದೆಲ್ಲ ನಾವು ಕೂಡ ವೇರ್ ಮಾಡೋದು ಚೆನ್ನಾಗಿರತ್ತೆ ಇದು.
ವೇರ್ ಮಾಡ್ಬೋದು ಮೇಡಮ್, ಆರಾಮಾಗಿ ವೇರ್ ಮಾಡ್ಬೋದು.
ಸೂಪರ್ ಆಗಿದೆ ನೋಡಿ.
ನೀಟ್ ನೆರಿಗೆ
ಗಿಫ್ಟಿಗೆ ಅಂತ ಏನಲ್ಲ, ನಮಗೂ ಚೆನ್ನಾಗಿರತ್ತೆ ಇದೆಲ್ಲ.
ಎಲ್ಲಾನು ವೇರ್ ಮಾಡ್ಬೋದು ಮೇಡಮ್. ನೆರಿಗೆನು ನೀಟಾಗಿ ಕುತ್ಕೊಳ್ಳುತ್ತೆ,
ಚೆನ್ನಾಗಿದೆ ಕಾಂಬಿನೇಷನ್. ಏನ್ ಪ್ರೈಸ್ ಇದು?
ತುಂಬಾನೇ ಚೆನ್ನಾಗಿ. 2-3 ಮೇಡಮ್.
ಇದು ಚೆನ್ನಾಗಿದೆಲ್ಲ ಸ್ಯಾರಿ.
ಹಾ ಮೇಡಮ್, ತುಂಬಾನೇ ಚೆನ್ನಾಗಿದೆ ಇದು ಮಾತ್ರ. ಕಲರ್ ಕಾಂಬಿನೇಷನ್ ನೋಡಿ, ಇದು ಇನ್ನೂ ತುಂಬಾನೇ ಚೆನ್ನಾಗಿದೆ,
ಸೊ ತುಂಬಾ ಗ್ರ್ಯಾಂಡ್ ಇದೆ ಇದು.
ಗ್ರ್ಯಾಂಡ್ ಆಗಿದೆ ಮೇಡಮ್. ಒಂದ್ ಫಂಕ್ಷನ್ ಮುಗಿಸ್ಕೊಂಡು ಹೋಗ್ಬೋದು ಇಟ್ಕೊಂಡು.
ಗ್ರೇಪ್ ಕಲರ್ ಅಲ್ಲ ಅದು?
ಹೌದು ಮೇಡಮ್.
ಸೂಪರ್ ಆಗಿದೆ,
ಬುಟ್ಟ ನೋಡಿ ಮೇಡಮ್, ಬುಟ್ಟ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಸೂಪರ್. ಏನ್ ಪ್ರೈಸ್ ಇದು?
ಇದೆಲ್ಲ 3168 ಮೇಡಮ್.
ಓಕೆ. ಇದ್ರಲ್ಲಿ ಕಲರ್ ಆಪ್ಷನ್ಸ್ ತುಂಬಾನೇ ಇದೆ.
ತುಂಬಾನೇ ಇದೆ ಮೇಡಮ್.
ರೆಡ್ ಇದೆ, ಅದು ರಾಣಿ ಪಿಂಕ್ ಇದೆ.
ರೆಡ್, ರಾಣಿ ಪಿಂಕು, ಇದು ಸ್ವಲ್ಪ.
ಸೊ ಇದು ಮೆಜಂತಾ ಬರುತ್ತೆ.
ಹೌದು ಮೇಡಮ್.
ಇದ್ರಲ್ಲಿ ಗ್ರೀನ್ ಅಲ್ಲಿ ಸಿಗಲ್ವಾ? ಗ್ರೀನ್ ಹೋಗ್ತಿರ್ತಾರೆ ಕೆಲವರು, ಗ್ರೀನ್ ಅಲ್ಲಿ ಇಲ್ಲ.
ಇಲ್ಲ ಮೇಡಮ್,
ಹಾಗಾದ್ರೆ ಚೆನ್ನಾಗಿದೆ ನೋಡಿ, ಇಷ್ಟು ಕಲರ್ಸ್ ತುಂಬಾ ಚೆನ್ನಾಗಿದೆ.
ಇಲ್ಲ ಮೇಡಮ್. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್,
ಕಲರ್ ಕಾಂಬಿನೇಷನ್ ಎಲ್ಲಾನು ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ ಸ್ಯಾರಿ.
ಗ್ರ್ಯಾಂಡ್ ಇದೆ ಮೇಡಮ್. ಉಟ್ಕೊಂಡು
ಆಮೇಲೆ ಸಿಲ್ವರು ಗೋಲ್ಡ್ ಎರಡು ಬುಟಾನು, ಎರಡು ತರ ಬುಟಾನು ಬಂದಿದೆ ಇದ್ರಲ್ಲಿ.
ಈ ಬಾಡಿ ಡಿಸೈನ್ ಅಲ್ಲಿ
ಸೂಪರ್. ಸೊ ಇದ್ರ ಕಲರ್ ಆಪ್ಷನ್ಸ್ 3-4 ಇದೆ.
3-4 ಇದೆ ಮೇಡಮ್. ಈ ಬಾಡಿ ಬುಟ್ಟ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಚೆನ್ನಾಗಿದೆ.
ಸಿಲ್ವರ್ ಗೋಲ್ಡ್ ಅಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ.
ಇದು ನೋಡಿ ಎಷ್ಟು ಚೆನ್ನಾಗಿದೆ, ಎರಡೂ ಚೆನ್ನಾಗಿದೆ. ಎರಡು ಓಪನ್ ಮಾಡೋಣ. ಆ ಕಲರ್ ಓಪನ್ ಮಾಡಿ ಫಸ್ಟ್.
ಮೇಡಮ್. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಮೇಡಮ್.
ಸ್ಟ್ರೈಪ್ಸ್ ಬಂದಿದೆ ಸ್ಯಾರಿ ಪೂರ್ತ.
ಸ್ನಫ್ ಕಲರ್ ಇವಾಗ ಟ್ರೆಂಡ್ ಕಲರ್ ಆಗ್ಬಿಟ್ಟಿದೆ ಮೇಡಮ್.
ಹೌದು.
ಸ್ನಫ್ ನೋಡಿ ಎಷ್ಟು ಚೆನ್ನಾಗೈತೆ ಮೇಡಮ್.
ಸೊ ಇಲ್ಲಿ ಹೈಲೈಟ್ ಐವರಿ ಕಲರ್ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿದೆ ಸ್ಯಾರಿ ಎಲ್ಲ.
ಮೇಡಮ್.
ಲೈನ್ಸ್ ಎಲ್ಲ ಗೋಲ್ಡ್ ಸಿಲ್ವರ್ ಎರಡು ಮಿಕ್ಸ್ ಆಗಿದೆ.
ಬಾಡಿ ಅಲ್ಲಿ ಮೇಡಮ್ ಅದು ನೋಡಿ ಎಷ್ಟು
ಯಾವ ಕಂಚಿಗಿನ್ನ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ ಈ ಸೀರೆ ಅಂತ. ಏನ್ ಪ್ರೈಸ್ ಆಗುತ್ತೆ ಇದು?
ಇದೆಲ್ಲ 2-3.
2-3 ಆಗುತ್ತೆ. ಸೂಪರ್.
ಹೌದು ಮೇಡಮ್.
ಸೊ ಹಾಗೆ ಇದನ್ನು ತೋರಿಸಿ ನೋಡೋಣ ಯಾವ ತರ ಬರುತ್ತೆ.
ಹಾ ಮೇಡಮ್, ಇದು ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಕಂಚಿ ಡಿಸೈನ್ ತರ ಇದೆ ಮೇಡಮ್.
ಹೌದು ಹೌದು.
ನೋಡಿ.
ಸೊ ಇದೆಲ್ಲ ಪಾರ್ಟಿ ವೇರ್ ಸೀರೆಗಳಿದ್ದಂಗಿದೆ ಅಪ್ಪ ಅಲ್ಲ?
ಹೌದು ಮೇಡಮ್.
ಸೂಪರ್ ಆಗಿದೆ ನೋಡಿ, ಕಡಿಮೆ ಬೆಲೆಗೆ ಪಾರ್ಟಿ ವೇರ್ ಸೀರೆ.
ಕೊಟ್ಟಿದ್ದಾರೆ ಬುಟ್ಟ ಕಾನ್ಸೆಪ್ಟ್ ತುಂಬಾನೇ ಚೆನ್ನಾಗಿದೆ, ಹೈಲೈಟ್ ಆಗಿದೆ ಮೇಡಮ್.
ಸೂಪರ್.
ಇದು ಬುಟ್ಟ ಆ ಕಲರ್ ಮೇಲೆ ತುಂಬಾನೇ ಹೈಲೈಟ್ ಆಗಿದೆ.
ಗ್ರ್ಯಾಂಡ್ ಇದೆ ಸ್ಯಾರಿ ಅಂತ. ಒಂದು ರಿಸೆಪ್ಷನ್ ಮುಗಿಸ್ಕೊಂಡು ಬರ್ಬೋದು ಈ ಸ್ಯಾರಿ ಉಟ್ಕೊಂಡು.
ಆರಾಮಾಗಿ ಗೃಹ ಪ್ರವೇಶ, ರಿಸೆಪ್ಷನ್, ಎನಿಥಿಂಗ್ ಯಾವ್ದುಟ್ರು ಚೆನ್ನಾಗಿರುತ್ತೆ.
ಇಲ್ಲ, ಇದೆಲ್ಲ ಈವ್ನಿಂಗ್ ವೇರ್ಗೆ ಚೆನ್ನಾಗಿರುತ್ತೆ ಈ ತರ ಸ್ಯಾರಿ ಎಲ್ಲ.
ಮೇಡಮ್.
ಸೂಪರ್. ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದೊಂದು ಸ್ಯಾರಿಗಳು ತುಂಬಾ ಚೆನ್ನಾಗಿದೆ. ಎಲ್ಲ ರಿಸೆಪ್ಷನ್ ಸ್ಯಾರಿಗಳಿದ್ದಂಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ. ಪ್ರೈಸ್ ಕೂಡ ತುಂಬ ಕಡಿಮೆ ಇರೋದ್ರಿಂದ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಬೇಗ ಶಾಪ್ಗೆ ವಿಸಿಟ್ ಮಾಡಿ, ತುಂಬಾ ಕಲೆಕ್ಷನ್ಸ್ ಇದೆ. ನಾವು ವಿಡಿಯೋನಲ್ಲಿ ಸ್ವಲ್ಪ ಮಾತ್ರ ತೋರಿಸಿದ್ದೀವಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೂಡ ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.